ಆರಕ್ಷಕರು ಅಂದ್ರೆ ಜನರ ರಕ್ಷಣೆಗೆ ಇರುವಂತವರು, ಅನ್ಯಾಯವನ್ನ ತಡೆಯೋಕೆ ಇರುವಂತವರು, ಜನರಲ್ಲಿ ಭದ್ರತೆಯ ಭರವಸೆಯನ್ನ ಮೂಡಿಸಬೇಕಾದವರು. ಆದ್ರೆ ತುಮಕೂರಲ್ಲಿ ರಕ್ಷಣೆ ಕೊಡಬೇಕಾಗಿದ್ದಂತಹ ಆರಕ್ಷಕನೇ ಅತ್ಯಾಚಾರಿಯಾಗಿದ್ದಾನೆ. ಮಾನಸಿಕ ಅಸ್ವಸ್ಥೆ ಮೇಲೆ ತನ್ನ ಕಾಮತೃಷೆಯನ್ನ ತೀರಿಸಿಕೊಂಡು ಪೈಶಾಚಿಕತೆಯನ್ನ ಈತ ಮೆರೆದಿದ್ದಾನೆ. ಇಂಥ ಒಂದು ಪೈಶಾಚಿಕತೆ ಮೆರೆದು ಅರೆಸ್ಟ್ ಆಗಿರೋದು ತುಮಕೂರು ಗ್ರಾಮಾಂತರ ಠಾಣೆಯ ಎಎಸ್ಐ ಉಮೇಶ್ ಅಂತ. ಅಂದ ಹಾಗೆ ಕೃತ್ಯ ನಡೆದಿರುವುದು ಕಳೆದ ಶನಿವಾರ ರಾತ್ರಿ ತುಮಕೂರು ಗ್ರಾಮಾಂತರ ಠಾಣೆಯ ವ್ಯಾಪ್ತಿಯಲ್ಲಿ ಮಾನಸಿಕ ಅಸ್ವಸ್ಥೆಯೊಬ್ಬಳು ಮನೆಯತ್ತ ಹೋಗುವಂತ ಸಂದರ್ಭದಲ್ಲಿ ಖಾಸಗಿ ವಾಹನದಲ್ಲಿ ತೆರಳಿದ್ದಂತಹ ಎಎಸ್ಐ ಉಮೇಶ್ ಮನೆಗೆ ಬಿಡೋದಾಗಿ ನಂಬಿಸಿ ಜೀಪ್ನಲ್ಲೇ ಅತ್ಯಾಚಾರವನ್ನ ಮಾಡಿದ್ದ. ಬಳಿಕ ತನ್ನ ಮೊಬೈಲ್ ಮುಖಾಂತರ ಸಂತ್ರಸ್ತೆ ಪೋಷಕರಿಗೆ ಕಾಲ್ ಮಾಡಿ ಮಗಳು ಇಲ್ಲಿ ರಸ್ತೆಯಲ್ಲಿ ನಿಂತುಕೊಂಡಿದ್ದಾಳೆ, ಮನೆಗೆ ಕರ್ಕೊಂಡು ಹೋಗಿ ಅಂತ ಹೇಳಿದ್ದ. ಆದರೆ ಸಂತ್ರಸ್ತೆಯ ತಾಯಿ ಹಾಗೂ ಸಹೋದರ ಬಂದು ನೋಡಿದಾಗ ಮಗಳು ಅರೆನಗ್ನ ಪರಿಸ್ಥಿತಿಯಲ್ಲಿ ಇದ್ಲಂತೆ. ಅಲ್ಲದೆ ತನ್ನ ಮೇಲೆ ಅತ್ಯಾಚಾರ ಆಗಿದ್ದನ್ನ ಮಾನಸಿಕ ಅಸ್ವಸ್ಥೆ ತನ್ನ ತಾಯಿ ಬಳಿ ಹೇಳಿಕೊಂಡಿದ್ದಾಳೆ. ಈ ಹಿನ್ನೆಲೆಯಲ್ಲಿ ತಾಯಿ ಎಎಸ್ಐ ಉಮೇಶ್ ವಿರುದ್ಧ ತುಮಕೂರಿನ ಮಹಿಳಾ ಪೊಲೀಸ್ ಸ್ಟೇಷನ್ಗೆ ದೂರನ್ನ ಕೊಟ್ಟಿದ್ರು. ಸ್ವತಃ ಎಸ್ಪಿ ಇಶಾ ಪಂತ್ ಸ್ಟೇಷನ್ಗೆ ಬಂದು ಸಂತ್ರಸ್ತೆಯನ್ನ ವಿಚಾರಿಸಿ ತನಿಖೆಯನ್ನ ಕೈಗೆತ್ತಿಕೊಂಡಿದ್ರು. ಪ್ರಾಥಮಿಕ ವರದಿಯಲ್ಲಿ ಅತ್ಯಾಚಾರ ಆಗಿರುವುದು ದೃಢಪಟ್ಟ ಹಿನ್ನೆಲೆಯಲ್ಲಿ ಸದ್ಯ ಎಎಸ್ಐ ಉಮೇಶ್ನ ಅಮಾನತು ಮಾಡಿ ವಶಕ್ಕೆ ಪಡೆಯಲಾಗಿದೆ. ಸದ್ಯ ಎಎಸ್ಐ ಉಮೇಶ್ ಪೊಲೀಸ್ ಕಸ್ಟಡಿಯಲ್ಲಿದ್ದು ಇಂದು ಮಧ್ಯಾಹ್ನ ಕೋರ್ಟ್ಗೆ ಆತನನ್ನ ಹಾಜರುಪಡಿಸಲಾಗುತ್ತೆ. ನಿಜಕ್ಕೂ ಕೂಡ ಇಡೀ ಖಾಕಿಗೆ ಅವಮಾನ ಮಾಡುವಂತಹ ಕೃತ್ಯವನ್ನ ಇಲ್ಲಿ ಉಮೇಶ್ ಮಾಡಿರುವಂತದ್ದು. ರಸ್ತೆಯಲ್ಲಿ ತನ್ನ ಪಾಡಿಗೆ ತಾನು ನಡೆದುಕೊಂಡು ಹೋಗ್ತಾ ಇದ್ದಂತಹ ಮಾನಸಿಕ ಅಸ್ವಸ್ಥೆ, ಆಕೆಗೆ ಸುರಕ್ಷತೆಯನ್ನು ಕೊಡಬೇಕಾಗಿದ್ದಂತಹ ಜವಾಬ್ದಾರಿ ಇರುವಂತಹ ಪೊಲೀಸ್ ಅಧಿಕಾರಿ ಆಕೆಯನ್ನ ಮನೆಗೆ ಡ್ರಾಪ್ ಮಾಡ್ತೀನಿ ಬಾ ಅಂತ ಕರೆದು ತನ್ನ ಜೀಪ್ನಲ್ಲೇ, ಖಾಸಗಿ ಜೀಪ್ನಲ್ಲೇ ಆಕೆ ಮೇಲೆ ಅತ್ಯಾಚಾರವನ್ನ ಎಸಗಿ ಅತ್ಯಂತ ವಿಕೃತ ಮನೋಭಾವವನ್ನ ಈತ ಪ್ರದರ್ಶನ ಮಾಡಿದ್ದಾರೆ. ಬಳಿಕ ಅಷ್ಟು ಮಾತ್ರವಲ್ಲದೆ, ಅತ್ಯಾಚಾರ ಮಾಡಿದ್ದು ಮಾತ್ರವಲ್ಲದೆ ಆಕೆಯ ಕುಟುಂಬಸ್ಥರಿಗೆ ಫೋನ್ ಮಾಡಿ ನಿಮ್ಮ ಮಗಳಲ್ಲಿ ನಿಂತ್ಕೊಂಡಿದ್ದಾಳೆ ರೋಡಲ್ಲಿ ಒಬ್ಳೆ, ಕರ್ಕೊಂಡು ಹೋಗಿ ಅಂತ ಹೇಳಿ ಅಲ್ಲಿಂದ ಹೋಗಿದ್ದಾರೆ. ಬಳಿಕ ಪೋಷಕರು ಬಂದು ಹತ್ರ ಬಂದು ನೋಡಿದಾಗ ಆಕೆ ಮೇಲೆ ಅತ್ಯಾಚಾರ ಆಗಿರೋದು ಬೆಳಕಿಗೆ ಬಂದಿದೆ. ಆಕೆ ಕೂಡ ಅತ್ಯಾಚಾರ ಆಗಿರುವುದನ್ನ ತಾಯಿ ಬಳಿ ಹೇಳಿಕೊಂಡಿದ್ದಾಳೆ. ಇದೀಗ ಆಕೆಯ ತಾಯಿ ಮಹಿಳಾ ಠಾಣೆಗೆ ದೂರನ್ನ ಕೊಟ್ಟ ಬಳಿಕ ಇದೀಗ ಸ್ವತಃ SP Isha Pant ಅವರೇ ಪ್ರಕರಣವನ್ನ ಮುತುವರ್ಜಿ ವಹಿಸಿ ವಿಚಾರಣೆ ನಡೆಸ್ತಾ ಇದ್ದಾರೆ. ಇದೀಗ ಆರೋಪಿ ಎಸ್ಐ ಉಮೇಶ್ರನ್ನ ಅಮಾನತು ಮಾಡಿ ಅವರನ್ನ ವಶಕ್ಕೂ ಕೂಡ ಪಡೆಯಲಾಗಿದೆ. ತನಿಖೆ ಈಗ ನಡೀತಾ ಇದೆ.